Hiriyuru ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಏನು ಜಾಗೋನಹಳ್ಳಿ ಇದೆ, ಜಾಗೋನಹಳ್ಳಿ ಬಳಿ ನಡೆದಂತಹ ಏನೋ ಒಂದು ಅಪಘಾತದಲ್ಲಿ ಇದೀಗ ಬಸ್ನಲ್ಲಿದ್ದಂತಹ ಎಂಟು ಮೃತದೇಹಗಳನ್ನ ಹೊರತೆಗೆದಿರುವಂಥದ್ದು. ಜೊತೆಗೆ ಏನಿದೆ ಒಂದು ಲಾರಿ ಏನು ಕಂಟೈನರ್ ಇದೆ, ಈ ಕಂಟೈನರ್ ಇದ್ದಂತಹ ಚಾಲಕನ ಮೃತದೇಹ ಸೇರಿ ಒಟ್ಟು ಒಂಬತ್ತು ಮೃತದೇಹಗಳು ಇದೀಗ ಸಿಕ್ಕಿರುವಂಥದ್ದು. ಈ ಒಂದು ಏನು ಕಂಟೈನರ್ ಏನಿದೆ ಅದು ಏನು ಚಿತ್ರದುರ್ಗದಿಂದ bengaluru ಕಡೆ ತೆರಳ್ತಾ ಇತ್ತು. ಒಂದು ಚಾಲಕನ ಒಂದು ಏನು ಅಜಾಗರೂಕತೆಯಿಂದ ಏನು bengaluru ಕಡೆಯಿಂದ ಏನು ದುರ್ಗ ಕಡೆಯಿಂದ ತೆರಳ್ತಿದ್ದಂತಹ ಏನು ಸೀಬಲ್ಟ್ ಬಸ್ ಇದೆ, ಆ ಬಸ್ಸಿಗೆ ಡಿಕ್ಕಿ ಆಗುತ್ತೆ. ಡಿಕ್ಕಿ ಆದಂಥ ಸಂದರ್ಭದಲ್ಲಿ ಬಸ್ಸು ಬೆಂಕಿ ಹತ್ಕೊಳ್ಳುತ್ತೆ. ಜೊತೆಗೆ ಬಸ್ನಲ್ಲಿದ್ದಂತಹ ಪ್ರಯಾಣಿಕರಲ್ಲಿ ಏನು ಎಂಟು ಜನರು ಇದೀಗ ಸಜೀವ ದಹನ ಆಗಿರುವಂಥದ್ದು. ಈಗಾಗಲೇ ಉಳಿದಂತಹ ಗಾಯಾಳುಗಳು ಕೂಡ ಖಾಸಗಿ ಆಸ್ಪತ್ರೆಗೆ ಏನು ಚಿತ್ರದುರ್ಗ ಸೇರಿದಂತೆ ಏನು ಹಿರಿಯೂರು, ಶಿರಾ ಸೇರಿದಂತೆ ವಿವಿಧ ಹಾಸ್ಪಿಟ್ಲ್ ಕೂಡ ದಾಖಲು ಮಾಡಿರುವಂಥದ್ದು. ಈಗೇನು ಏನು ಶೀಬಲ್ಟ್ ಬಸ್ ಇದೆ, ಈ ಬಸ್ಸು ಸಂಪೂರ್ಣವಾಗಿ ಏನು ಅಸ್ಥಿ ಪಂಜರದ ರೀತಿ ಆಗಿರುವಂಥದ್ದು. ಅಂದರೆ bengaluru ನಲ್ಲಿ ಏನು ಬ ಏನು ಗೋಕರ್ಣ ಕಡೆ ಏನು ಈ ಬಸ್ ಹೊರಟಿರುತ್ತೆ, ಅಲ್ಲಿರುವಂತಹ bengaluru ಇಂದ ಪ್ರಯಾಣ ಬೆಳೆಸಿರ್ತಾರೆ. ಸೊ ಈ ಒಂದು ಜಾವಗಣ್ಣಹಳ್ಳಿ ಬಳಿ ಏನು ಒಂದು ನಡೆದಂತಹ ಒಂದು ಅಪಘಾತದಲ್ಲಿ ಇದೀಗ ಎಂಟು ಮೃತದೇಹಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಜೊತೆಗೆ ಲಾರಿ ಚಾಲಕನ ಒಂದು ಅಜಾಗರೂಕತೆಯಿಂದಾಗಿ ಈ ಒಂದು ಅಪಘಾತ ಸಂಭವಿಸಿರುವಂಥದ್ದು. ಜೊತೆಗೆ ಈಗಾಗಲೇ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಸುಕೋ ಟೀಮ್ ಜೊತೆಗೆ ಏನು ಪೊಲೀಸ್ ಇಲಾಖೆಯವರು ಎಲ್ಲರೂ ಸೇರಿಕೊಂಡು ಇದೀಗ ಏನು ಮೃತದೇಹಗಳನ್ನ ಹೊರತೆಗೆಯುವಂಥ ಕೆಲಸ ಮಾಡಿದ್ದಾರೆ. ಜೊತೆಗೆ ಏನು ಬಸ್ ಇದೆ, ಆ ಬಸ್ನ ಕೂಡ ಸೀಬಲ್ಟ್ ಬಸ್ ಏನಿದೆ ಅದನ್ನು ಕೂಡ ಈಗ ಏನು ರಾಷ್ಟ್ರೀಯ ಹೆದ್ದಾರಿಯಿಂದ ಈಗ ರಸ್ತೆ ಪಕ್ಕಕ್ಕೆ ಸರಿಸಿರುವಂಥದ್ದು. ಸಂಪೂರ್ಣವಾಗಿ ಏನು ಬಸ್ ಇದೆ, ಬಸ್ಸು ಅಸ್ಥಿಪಂಜರದ ರೀತಿ ಆಗಿರುವಂಥದ್ದು, ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಜೊತೆಗೆ ಏನು ಅಲ್ಲಿ ಬಿದ್ದಂತಹ ಏನು ವಸ್ತುಗಳಿದಾವೆ, ಆ ವಸ್ತುಗಳನ್ನು ಕೂಡ ಹುಡುಕುವಂಥ ಒಂದು ಕೆಲಸ ಮಾಡ್ತಿರುವಂಥದ್ದು. ಅಂದರೆ ಅಲ್ಲಿರುವಂತಹ ಮೊಬೈಲ್ ಇರ್ಬೋದು, ಜೊತೆಗೆ ಏನು ಮೃತಪಟ್ಟಿದ್ದಾರೆ ಅವರ ಕುರುಹುಗಳು ನೀಡುವಂತಹ ಯಾವ್ದಾದ್ರು ವಸ್ತುಗಳಿದಾವೆ ಅವುಗಳನ್ನ ಸಂಗ್ರಹಿಸುವಂತಹ ಒಂದು ಕೆಲಸನೂ ಕೂಡ ಎಸ್ ಡಿ ಆರ್ ಎಫ್ ತಂಡ ಮಾಡ್ತಾಯಿದೆ, ಜೊತೆಗೆ ಸುಕೋ ಟೀಮ್ ಮಾಡ್ತಾಯಿದೆ, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ಮಾಡ್ತಾ ಇರುವಂಥದ್ದು. ಏನು ಒಂದು ಏನು ಸಾಲು ಸಾಲು ರಜೆ ಇದೆ, ಅಂದರೆ ಹೊಸ ವರ್ಷ ಆರಂಭ ಆಗುತ್ತೆ, ಆರಂಭವನ್ನು ಗೋಕರ್ಣದಲ್ಲಿ ಕಳಿಬೇಕು ಅನ್ನೋಂತಹ ಹೊರಟವರು ಇದೀಗ ಏನು ಸಾವನ್ನಪ್ಪಿರುವಂಥದ್ದು. ಜೊತೆಗೆ ಆಗಲೇ ಕ್ರೈನ್ಗಳ ಮುಖಾಂತರ ಈಗಾಗಲೇ ಬಸ್ಸನ್ನು ಏನು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಹಾಕಿರುವಂಥದ್ದು. ಜೊತೆಗೆ ಈಗಾಗಲೇ ಲಾರಿನೂ ಕೂಡ ಕ್ರೈನ್ಗಳ ಸಹಾಯದಿಂದ ಏನು ರಾಷ್ಟ್ರೀಯ ಹೆದ್ದಾರಿ ಪಕ್ಕಕ್ಕೆ ಸರಿಸುವಂತಹ ಕೆಲಸನೂ ಕೂಡ ಮಾಡ್ತಾ ಇರುವಂಥದ್ದು. ಅಂದರೆ ಈಗ ಏನು ಬೆಳಗಿನ ಜಾವ ಏನು ಎರಡೂವರೆ ಮೂರು ಗಂಟೆ ಸಂದರ್ಭದಲ್ಲಿ ನಡೆದಂಥ ಒಂದು ಅಪಘಾತ ಏನಾಯಿತು, ಸೊ ಇದರಿಂದಾಗಿ ಸಂಪೂರ್ಣವಾಗಿ ಏನು ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಇಂದು ಈಗಲೂ ಕೂಡ ಏನು ಟ್ರಾಫಿಕ್ ಮೇಲೆ ಸಿಕ್ಕೊಂಡಂತಹ ಏನು ವಾಹನಗಳು ಈಗಲೂ ಕೂಡ ಹೋಗ್ತಾ ಇರುವಂತಹ ಒಂದು ದೃಶ್ಯನ ನಾವು ನೋಡ್ಬೋದು. ಅಂದರೆ ಏನು ಸರ್ವಿಸ್ ರಸ್ತೆ ಇದೆ, ಆ ಸರ್ವಿಸ್ ರಸ್ತೆಗಳಲ್ಲಿ ಇದೀಗ ವಾಹನಗಳ ಓಡಾಟಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು. ಜೊತೆಗೆ ಜನರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸೇರಿಕೊಂಡು ಈ ಒಂದು ಅಪಘಾತವನ್ನು ನೋಡ್ತಾ ಇರ್ಬೋದು. ಅಂದರೆ ಈಗ ಸುತ್ತಮುತ್ತ ಹಳ್ಳಿಗಳಿಂದನೂ ಕೂಡ ಜನರು ಬಂದಿರುವಂಥದ್ದು. ಅಂದರೆ ಏನು ಜಗಣ್ಣಹಳ್ಳಿ ಬಳಿ ಒಂದು ಅಪಘಾತ ನಡೆದಿದೆ. ಆ ಒಂದು ಅಪಘಾತದಲ್ಲಿ ಒಟ್ಟು ಒಂಬತ್ತು ಜನ ಸುಟ್ಟು ಕರಕಲಾಗಿರುವಂಥದ್ದು. ಜೊತೆಗೆ ಗಾಯಗೊಂಡಿರುವನ್ನ ಹಿರಿಯೂರು, ಶಿರಾ, ತುಮಕೂರು ಸೇರಿದಂತೆ ವಿಕ್ಟೋರಿಯಾ, bengaluru ಇನ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳಿಸ್ಕೊಟ್ಟಿರುವಂಥ. ಒಟ್ಟಿನಲ್ಲಿ ಏನು ಇಂದು bengaluru ಇಂದ ಏನು ಪ್ರಯಾಣ ಬೆಳೆಸಿರ್ತಾರೆ, ಪ್ರಯಾಣ ಬೆಳೆಸಿರೋದ್ರಲ್ಲಿ ಸುಮಾರು ಎಂಟು ಜನರು ಇದೀಗ ಸುಟ್ಟು ಸಂಪೂರ್ಣವಾಗಿ ಕರಕಲಾಗಿರುವಂಥ. ಸೊ ಇದೀಗ ಅವರ ಡಿ ಎನ್ ಎ ಪರೀಕ್ಷೆ ಬಳಿಕ ಏನು ಮೃತಪಟ್ಟವರು ಯಾರು, ಅವರ ಸಂಬಂಧಿಕರಿಗೆ ಅವರ ಮೃತದೇಹವನ್ನು ಹಸ್ತಾಂತರ ಹಸ್ತಾಂತರ ಮಾಡುವಂತಹ ಕೆಲಸನೂ ಕೂಡ ಪೊಲೀಸರು ಮಾಡಬೇಕಾಗಿದೆ. ಯಾಕಂದರೆ ಡಿ ಎನ್ ಎ ವರದಿ ಆಧಾರದ ಮೇಲೆ ಆ ಮೃತದೇಹ ಯಾರ್ದು ಅನ್ನೋದು ಕೂಡ ಪತ್ತೆ ಆಗಬೇಕಾಗಿರುವಂಥ ಹಿನ್ನೆಲೆಯಲ್ಲಿ ಪೊಲೀಸರು ಇದೀಗ ಡಿ ಎನ್ ಎ ಟೀಮ್ ಕೂಡ ಬಂದಿರುವಂಥದ್ದು, ಜೊತೆಗೆ ಸುಗೋ ಟೀಮ್ ಕೂಡ ಇಲ್ಲೇ ಇರುವಂಥದ್ದು. ಒಟ್ಟಲ್ಲಿ ಏನು ಏನು ಗೋಕರ್ಣಕ್ಕೆ ತೆರಳುತ್ತಿದ್ದಂಥವರಲ್ಲಿ ಈಗ ಇದೀಗ ಎಂಟು ಜನರು ಸಾವನ್ನಪ್ಪಿರುವಂಥದ್ದು. ಒಂದು ಕಡೆ ಕುಟುಂಬಸ್ಥರಲ್ಲಿ ಆತಂಕ ಮನೆ ಮಾಡಿರುವಂಥದ್ದು, ಅಂದರೆ ತಮ್ಮ ಮಕ್ಕಳಿದಾರೋ ಇಲ್ಲ ತಮ್ಮ ಸಂಬಂಧಿಕರಿರುವಂಥ ಒಂದು ಆತಂಕದಲ್ಲಿರುವಂಥದ್ದು. ಅವರು ಕೂಡ ಏನು ಅಪಘಾತ ನಡೆದಿದೆ, ಅಪಘಾತ ಸ್ಥಳಕ್ಕೆ ಬಂದು ಏನು ವೀಕ್ಷಣೆ ಮಾಡುವಂತಹ ಒಂದು ಕೆಲಸ ಮಾಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪ್ರವೀಣ್ ಬಾಡ, one Kannada news, Chitradurga.